ಏಳನೇ ಪ್ರಶ್ನೆ ಮಕ್ಕಳೇ, ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಗ್ರಾಹಕರನ್ನ ಉತ್ಪಾದಕರ ಮತ್ತು ಆ ಮಾರಾಟಗಾರರ ಅಥವಾ ವ್ಯಾಪಾರಿಗಳ ಶೋಷಣೆಯಿಂದ ಮುಕ್ತಗೊಳಿಸುವ ಸಲುವಾಗಿ ಗ್ರಾಹಕ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರಲಾಯಿತು. ಯಾವಾಗ? ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ. ಆದರೆ ಈ ಕಾಯ್ದೆ ಈವಾಗ ಜಾರಿಯಲ್ಲಿ ಇಲ್ಲ. ಈಗ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತು ಜಾರಿಯಲ್ಲಿದೆ. ಓಕೆ, ಪ್ರಥಮ ಬಾರಿಗೆ ಜಾರಿಗೆ ತಂದ ವರ್ಷ ಹತ್ತೊಂಬತ್ ನೂರ ಎಂಬತ್ತಾರು. ಈವಾಗ ಜಾರಿಯಲ್ಲಿರುವಂಥದ್ದು ಗ್ರಾಹಕ ಸಂರಕ್ಷಣಾ ಕಾಯ್ದೆ ಅಥವಾ ಅಧಿಸೂಚನೆ ಹತ್ ಎರಡ್ ಸಾವಿರದ ಹತ್ತೊಂಬತ್ತು ಈಗ ಜಾರಿಯಲ್ಲಿ ಇರುವಂಥದ್ದು.